ಈಗ ಯಾರು ಬೇಕಾದರೂ ಮನೆ ಕಟ್ಬೋದು. ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Kusuma's vlog. ನಿಮ್ಗೆಲ್ರಿಗೂ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಸುದ್ದಿನ ತೊಗೊಂಡು ಬಂದಿದ್ದೀವಿ. ನೀವೆಲ್ಲ ಕೇಳೇ ಇರ್ತೀರಾ, ಹೊರಗಡೆ ಈಗ freehome ಅಂತ ಹೇಳ್ಬಿಟ್ಟು ಯೋಜನೆಗಳನ್ನ ಬಿಡ್ತಾ ಇದ್ದಾರೆ ಒಂದು ಸರ್ಕಾರದಿಂದ ಅಂತ ಹೇಳ್ಬಿಟ್ಟು. ಹಾಗಾದರೆ ಇವತ್ತು ನಾನು ನಿಮಗೆ ಎಲ್ರಿಗೂ ಯೂಸ್ ಆಗುವಂತಹ ಯೋಜನೆಯನ್ನೇ ತಗೊಬರ್ತೀನಿ. ಈಗ ಯಾರು ಬೇಕಾದರೂ ಮನೆ ಕಟ್ಬೋದು. ಪ್ರಧಾನಮಂತ್ರಿಯವರ ಕಡೆಯಿಂದ ಒಂದು pradhanamantri yojana ಅಂತ ಹೇಳ್ಬಿಟ್ಟು 2015ರಲ್ಲಿ ಶುರು ಮಾಡಿದ್ರು. ಈ ಒಂದು freehome ಅಂತ scheme ನ ಎಲ್ರಿಗೂ ಉಚಿತವಾಗಿ ಮನೆಯನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಈ ಒಂದು scheme ರಿಲೀಸ್ ಆಗಿತ್ತು 2015ರಲ್ಲಿ. ಈಗ 2025ರಲ್ಲಿ ಮತ್ತೆ ಈ ಒಂದು pradhanamantri yojana ಅನ್ನೋದನ್ನು ಬಿಡುಗಡೆನ ಮಾಡಿದ್ದಾರೆ ಸರ್ಕಾರದಿಂದ. ಅವರ ಇಂಟೆನ್ಷನ್ ಏನಂತ ಹೇಳಿದ್ರೆ, ಪ್ರತಿಯೊಬ್ಬರಿಗೂ 2025ರಲ್ಲಿ ಮನೆಯನ್ನು ಸ್ಯಾಂಕ್ಷನ್ ಮಾಡಬೇಕು ಅಂತ ಹೇಳಿಬಿಟ್ಟು ಬಿಟ್ಟಿರುವಂಥದ್ದು. ಹಾಗಾದರೆ ಈ ಒಂದು freehome ಅಂತ ಏನಿದೆ, ಈ ಒಂದು ಯೋಜನೆನ ಹೇಗೆಲ್ಲ ನೀವು ಕೂಡ ಆನ್ಲೈನ್ ವೆಬ್ಸೈಟಲ್ಲಿ ಅಪ್ಲೈ ಮಾಡ್ಬೋದು ಮತ್ತು ಹೇಗೆಲ್ಲ ನಿಮಗೂ ಕೂಡ ಇದರಿಂದ ಉಪಯೋಗ ಆಗುತ್ತೆ, ಯಾರ್ಯಾರಿಗೆಲ್ಲ ಎಲಿಜಿಬಿಲಿಟಿ ಇದೆ ಅಂತ ಹೇಳಿಬಿಟ್ಟು ನಾನಿವತ್ತು ಈ ವಿಡಿಯೋನ ಕಂಪ್ಲೀಟಾಗಿ ತಿಳಿಸ್ತೀನಿ. ಈ ವಿಡಿಯೋ ನಿಮಗೆ ನೀಟಾಗಿ ಮಾಹಿತಿ ಬೇಕಿದ್ರೆ ಕಂಪ್ಲೀಟಾಗಿ ವಿಡಿಯೋ ನೋಡಿದ್ರೆ ಎಲ್ಲೂ ಸ್ಕಿಪ್ ಮಾಡ್ದಿರಾ, ಆವಾಗ ನಿಮಗೆ ಈ ವಿಡಿಯೋ ಬಗ್ಗೆ, ಈ ಒಂದು ಯೋಜನೆ ಬಗ್ಗೆ ಅರ್ಥ ಆಗುತ್ತೆ. ನಾನು ಇದು ಹೇಳೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಆದಷ್ಟು ಬೇರೆ ವ್ಯಕ್ತಿಗೂ ಕೂಡ ಇದರಿಂದ ಉಪಯೋಗ ಆಗಲಿ. ಸೊ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಇರುವಂತಹ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ನಾನು ಯಾವುದೇ ವೀಡಿಯೋ ಆದರೆ ಹಾಕಿದ್ರೆ ಇಮಿಡಿಯೇಟಾಗಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ನೀವೇ ಕೂಡ ಫಸ್ಟ್ ವೀಡಿಯೋನ ನೋಡಿಕೊಂಡು ಇದ್ರ ಬಗ್ಗೆ ಯೂಸ್ಫುಲ್ ಆಗಿರುವಂಥ ವಿಷಯಗಳನ್ನ ತಿಳ್ಕೊಬೋದು. ಹಾಗಾದರೆ ಈಗಲೇ ತಡ ಮಾಡ್ದಿರಾ ಹೋಗಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಹಾಗಾದರೆ ಈ ಯೋಜನೆ ಮಾಡೋದಕ್ಕೆ ಏನೇನೆಲ್ಲ ಎಲಿಜಿಬಿಲಿಟಿ ಇದೆ ಅಂತ ಬಂದ್ಬಿಟ್ಟು ನಾವು ನೋಡೋಣ, ಏನೇನೆಲ್ಲ ರಿಕ್ವೈರ್ಮೆಂಟ್ಸ್ ಬೇಕಿದೆ ಅಂತ ಹೇಳಿ. ನೀವು ಯಾವುದೇ ಯೋಜನೆ ಸರ್ಕಾರದಿಂದ ನಿಮಗೆ ಉಪಯೋಗ ಆಗಬೇಕಂದ್ರೆ ನಿಮಗೆಲ್ಲ ಗೊತ್ತೇ ಇರುತ್ತೆ, ಅವ್ರಿಗೆ ಲೋ ಇನ್ಕಮ್ ಇರಬೇಕು, ಕಡಿಮೆ ಆಗಿರುವಂತಹ ಆದಾಯ ಬರ್ತಾ ಇರ್ಬೋದು. ಬರ್ತಾ ಇದ್ದರೆ ಮಾತ್ರನೇ ಈ ಒಂದು ಯೋಜನೆಗಳನ್ನ ನೀವು ಅಪ್ಲೈ ಮಾಡೋದಕ್ಕೆ ಆಗೋದು. ಲೋ ಇನ್ಕಮ್ ಅಂತ ಹೇಳಿದಾಗ ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ಸ್ ಬಂದ್ಬಿಟ್ಟು ನಿಮಗೆ ಲಕ್ಷಕ್ಕಿಂತ ಕಮ್ಮಿ ಆದಾಯ ಬರ್ತಾ ಇರಬೇಕು. ಹಾಗಿದ್ರೆ ಮಾತ್ರನೇ ನೀವು ಈ ಯೋಜನೆಗೆ ಅಪ್ಲೈ ಮಾಡ್ಬೋದು. ಏನಪ್ಪ ಇದಕ್ಕೆ ರಿಕ್ವೈರ್ಮೆಂಟ್ಸ್ ಬೇಕು ಅಂದರೆ, ಈ ಒಂದು ಯೋಜನೆಗೆ ಅಪ್ಲೈ ಮಾಡೋಕ್ಕಿಂತ ಮುಂಚೆ ನಿಮ್ಮಲ್ಲಿ BPL card ಇರಬೇಕು, ಆಧಾರ್ ಕಾರ್ಡ್ ಇರಬೇಕು, ಆದಾಯ ಕೂಡ ಕಮ್ಮಿ ಇರಬೇಕು. BPL card ಬಳಕೆದಾರರು ಮಾತ್ರನೇ ಈ ಒಂದು ಯೋಜನೆಗೆ ಅಪ್ಲೈ ಮಾಡೋದಕ್ಕಾಗೋದು, APL card ಅವರು ಮಾಡೋದು ಹಾಗಿಲ್ಲ. ಮತ್ತು ಈ ಅಪ್ಲಿಕೇಶನಲ್ಲಿ ನಿಮಗೆ ಆಧಾರ್ ಕಾರ್ಡ್ ಅಂತೂ ತುಂಬಾ ಮ್ಯಾಂಡೇಟರಿ ಆಗುತ್ತೆ ನೀವು ಇದನ್ನು ಅಪ್ಲೈ ಮಾಡಬೇಕಂತ ಅಂದರೆ. ಮತ್ತು ನಿಮಗೆ ನಾನು ಹೇಳಿದಾಗೆ ಆದಾಯ ಕೂಡ ಕಮ್ಮಿ ಇರಬೇಕು, ಇಲ್ಲಾಂದರೆ ನೀವು ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ನೀವು ಅಪ್ಲೈ ಮಾಡಿದ್ರು ಕೂಡ ನಿಮ್ಮದು ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತೆ. ಮತ್ತು ನಿಮ್ಮಲ್ಲಿ ಯಾವುದೇ ಸ್ವಂತ ಮನೆ ಕೂಡ ಇರಬಾರ್ದು. ಯಾವುದೇ ನಿಮ್ಮ ಏನು ಅಪ್ಲೈ ಮಾಡ್ತೀರಾ ಅವರ ಹೆಸರಿನಲ್ಲಿ ಯಾವುದೇ ಒಂದು ಸ್ವಂತ ಮನೆ ಇರಬಾರ್ದು. ಅದನ್ನಿದ್ರೆ ಅದು ಸರ್ಕಾರದವ್ರಿಗೆ ಆ ಡೀಟೇಲ್ಸ್ ಗೊತ್ತಾಗುತ್ತೆ. ಸೊ ನಿಮ್ಮ ಅಪ್ಲಿಕೇಶನ್ ಕೂಡ ರಿಜೆಕ್ಟ್ ಆಗುತ್ತೆ. ಸೊ ಅದರಿಂದ ನಿಮಗೆ ಉಪಯೋಗ ಆಗೋದಿಲ್ಲ. ಅವರ ಇಂಟೆನ್ಷನ್ ಬಡವರಿಗೆ ಇದು ಒಂದು ಸಹಾಯ ಆಗಲಿ ಅಂತ ಹೇಳ್ಬಿಟ್ಟು ಬಿಟ್ಟಿರುವಂತಹ ಯೋಜನೆ ಇದು.
ಹಾಗಾದರೆ ಮೇಡಮ್, ನಮ್ಗೆ ಇದೆಲ್ಲ ರಿಕ್ವೈರ್ಮೆಂಟ್ಸು ಇದೆ, ಹಾಗಾದರೆ ಇದನ್ನು ಎಲ್ಲಿ ಹೋಗಿ ಅಪ್ಲೈ ಮಾಡ್ಬೋದು ಮತ್ತು ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ಹೇಳಿಬಿಟ್ಟು ನೀವು ನಮ್ಮನ್ನು ಕೇಳ್ಬೋದು. ನೀವು ನಿಮ್ಮ ಮನೆಯಲ್ಲೇ ಕೂಡ ಇದನ್ನು ಅಪ್ಲೈ ಮಾಡ್ಬೋದು. ನಿಮ್ಮ ಲ್ಯಾಪ್ಟಾಪಿನಲ್ಲಿ ನಿಮಗೆ ವೆಬ್ಸೈಟಿಗೆ ಹೋದರೆ ನೀವು ಆರಾಮ್ಸೆ ಅಪ್ಲೈ ಮಾಡ್ಬೋದು. ನಿಮಗೆ ಇದರದ ಒಂದು ವೆಬ್ಸೈಟೇ ಇದೆ. ಈ ವೆಬ್ಸೈಟ್ನ ನಾನು ಬೇಕಿದ್ರೆ ನಾನು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. pmaymis.gov.in ಅಂತ ಹೇಳ್ಬಿಟ್ಟು ಇದರ ವೆಬ್ಸೈಟು. ಸೊ ಈ ವೆಬ್ಸೈಟ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಆ ವೆಬ್ಸೈಟಿಗೆ ಇದು ಕರ್ಕೊಂಡು ಹೋಗುತ್ತೆ. ಸೊ ಅಲ್ಲಿ ನೀವು ಅಪ್ಲೈ ಕೂಡ ಮಾಡ್ಬೋದು. ಇಲ್ಲ ನಮಗೆ ಇಲ್ಲೆಲ್ಲ ಅಪ್ಲೈ ಮಾಡೋದಕ್ಕೆ ನಮಗೆ ಗೊತ್ತಾಗೋದಿಲ್ಲ ಅಂತ ಹೇಳಿದಾಗ ನಿಮಗೆ ನಿಯರ್ ಬೈ ಯಾವುದೊಂದು ಸೈಬರ್ ಸೆಂಟರ್ ಅಂತ ಇರುತ್ತೆ. ಆ ಒಂದು ಸೈಬರ್ ಸೆಂಟರ್ಗೆ ಹೋಗಿ ನೀವು ಇದ್ರ ಬಗ್ಗೆ ಹೇಳಿದಾಗ, ಈ ಥರ ಪ್ರಧಾನಮಂತ್ರಿಯವರು 25ಕ್ಕೆ ಹೊಸ ಮನೆಯ ಒಂದು ಅವಕಾಶವನ್ನು ಕೊಟ್ಟಿದ್ದಾರಲ್ಲ, ಆ scheme ಬಗ್ಗೆ ನಮಗೆ ಹೇಳಿ ಅಂತ ಹೇಳಿದಾಗ ಅವ್ರು ನಿಮಗೆ ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತಾರೆ. ಮತ್ತು ನೀವು ಅವ್ರ ಕೈಯಿಂದ ಮೂಲಕನೇ ಅಪ್ಲೈ ಮಾಡಿಸ್ಬೋದು. ನೋಡಿ, ನೀವು ಲಿಂಕ್ ಓಪನ್ ಮಾಡಿದಾಗ ನಿಮಗೆ ಈ ಥರ ಓಪನ್ ಆಗುತ್ತೆ. ಈಗ ಆಲ್ರೆಡಿ 118.64 lakhs ಹೌಸ್ನ ಆಲ್ರೆಡಿ ಸರ್ಕಾರದಿಂದ ಸ್ಯಾಂಕ್ಷನ್ ಮಾಡಿದ್ದಾರೆ. 113.31 lakh ಬಂದು ಹೌಸ್ ಆಲ್ರೆಡಿ ಗ್ರೌಂಡ್ ಕೂಡ ಆಗಿದೆ. ಅದರಲ್ಲಿ 90.1 ಲಕ್ಷ ಹೌಸಸ್ ಮಾತ್ರ ಕಂಪ್ಲೀಟ್ ಆಗಿದೆ. ಸೊ ನಿಮಗೆ ಪ್ರತಿಯೊಂದು ಡೀಟೇಲ್ಸು ಕೂಡ ಇಲ್ಲಿ ಬಂದಿದೆ. ಇದು ಸರ್ಕಾರದವರು 8 ಲಕ್ಷ ಕೋಟಿ ಟೋಟಲ್ ಇನ್ವೆಸ್ಟ್ಮೆಂಟ್ನ ಕೂಡ ಮಾಡಿದ್ದಾರೆ. ಸೊ ಅದು ಕೂಡ ನೀವು ನೋಡ್ಬೋದು. ಈ ಯೋಜನೆ ಬಗ್ಗೆ ನಿಮಗೆ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಪ್ರತಿಯೊಂದು ಸಿಗುತ್ತೆ. ಸೊ ನೀವು ಆರಾಮ್ಸೆ ಇಲ್ಲೇ ಕೂಡ ಅಪ್ಲೈ ಮಾಡ್ಬೋದು. ಅವ್ರು ಮಾಡಿಕೊಡುವಂತಹ ಮನೆಯಲ್ಲಿ ನೀರಿನ ಫೆಸಿಲಿಟಿ ಆಗ್ಬೋದು, ಇಲ್ಲ ಕಿಚನ್, ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಿಸಿಟಿ ಬಿಲ್ ಪ್ರತಿಯೊಂದೂ ನೀಟಾಗಿರುವಂತಹ ಒಂದು ಚಿಕ್ಕ ಮನೆಗಳನ್ನ ನೀವು ಕೂಡ ಪಡ್ಕೊಳ್ಳೋ ಅವಕಾಶ ಇದೆ. ಸೊ ಯಾರಿಗೆಲ್ಲ ಈ scheme ಬಗ್ಗೆ ಗೊತ್ತಿಲ್ಲ, ಒಂದ್ಸಲ ಹೋಗಿ ಸೈಬರಲ್ಲಿ ಭೇಟಿ ನೀಡಿ, ಅವ್ರಿಗೆ ಹೇಳಿ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ಒಂದ್ಸಲ ಅಪ್ಲೈ ಮಾಡಿ ಬಂದರೆ ನಿಮಗೂ ಕೂಡ ಇದರಿಂದ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ಸೊ ನಾನು ಇದರ ಲಿಂಕು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನಿಮಗೆ. ಇನ್ನು ನಿಮಗೆ ಇದು ಅಪ್ಲೈ ಮಾಡುವ ಬಗ್ಗೆ ಮಾಹಿತಿ ನೀಟಾಗಿ ಏನೂ ಸಿಕ್ಕಿಲ್ಲ ಅಂದರೆ, ನಿಮಗೆ ಸೈಬರ್ ಅವ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಂದರೆ, ಇಲ್ಲಿ ಬಂದ್ಬಿಟ್ಟು ನೀವು ಈ ಲಿಂಕ್ನ ಓಪನ್ ಮಾಡಿದಾಗ ನಿಮಗೆ ಕಾಂಟ್ಯಾಕ್ಟ್ ಅಂತ ಹೇಳಿ ಒಂದು ಇಮೇಲ್ ಬರುತ್ತೆ, ಒಂದು ವೆಬ್ಸೈಟ್ ಬರುತ್ತೆ. ಅಲ್ಲಿ ಹೋಗ್ಬಿಟ್ಟು ನೀವು ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಅವರೇ ನಿಮಗೆ ಇದರ ಬಗ್ಗೆ ಪೂರ್ತಿ ಮಾಹಿತಿನ ತಿಳಿಸ್ಕೊಡ್ತಾರೆ. ಅದ್ರ ಬಗ್ಗೆ ಚಿಂತೆ ಮಾಡುವಂತಹ ಅವಶ್ಯಕತೆ ಇಲ್ಲ. ತುಂಬ ಜನಕ್ಕೆ ಈ ಯೋಜನೆ ಬಗ್ಗೆ ಗೊತ್ತಿರಲಿಲ್ಲ, freehome scheme ಅಂತ ಹೇಳೋದ್ರ ಬಗ್ಗೆ. ಸೊ ಅದಕ್ಕೋಸ್ಕರ ನಾನು ಈ ಒಂದು ವಿಡಿಯೋನ ಮಾಡಿದ್ದು. ಇದೇ ರೀತಿ ಮುಂದೆ ತುಂಬ ಯೋಜನೆಗಳು ಇದೆ, ತುಂಬ ಜನಕ್ಕೆ ಗೊತ್ತೇ ಇಲ್ಲ. ಸೊ ಇದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ನಿಮ್ಗೆ ಯಾವುದಾದ್ರೂ ವೀಡಿಯೋ ಬಗ್ಗೆ ಮಾಹಿತಿ ಬೇಕಿದ್ರೆ ನಾನು ಕಮೆಂಟ್ ಸೆಕ್ಷನಲ್ಲಿ ಒಂದು ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ತಿಳಿಸ್ಕೊಡ್ತೀನಿ. ಇವತ್ತಿನ ವೀಡಿಯೋ ನಿಮ್ಗೆಲ್ರಿಗೂ ಉಪಯೋಗ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಅವ್ರಿಗೂ ಕೂಡ ಇದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ ಅಂದರೆ ಅವರು ಕೂಡ ತಿಳ್ಕೊಂಡು ಇಂದ ಉಪಯೋಗನ ಪಡ್ಕೋತಾರೆ ಅಂತ ಹೇಳ್ಬಿಟ್ಟು ನಮ್ಮ ಒಂದು ಇಂಟೆನ್ಷನ್ ಅಷ್ಟೇ. ಸೊ ಹಾಗಾದರೆ ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೊಮ್ಮೆ ಒಳ್ಳೆ ವಿಡಿಯೋ ಜೊತೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಕಾಣಿಸ್ಕೊತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, bye, keep watching Kusuma's vlog.